ಕರೆಂಟಿಂದು ಪ್ರತಿ ಬೇಸಿಗೆ ಬಂದಾಗ ನಮ್ಮಲ್ಲಿ ಇದು ಪ್ರತಿ ವರ್ಷ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಹಾಗಾಗಿ ನಾವು ಕಳೆದ 3 ವರ್ಷದಿಂದ ಶಾಸಕರನ್ನೆಲ್ಲ ಇದು ನಾವು ಈ ಗಮನಕ್ಕೆ ತಂದಿದ್ದೀವಿ, ಈ ಥರ ಆಗಿದೆ, ಹಾಗಾಗಿ ನಮಗೆ ಮಾಡಿಕೊಡಿ ಸರ್, ಸ್ವಲ್ಪ ಸಮಸ್ಯೆ ಇದೆ ಅಂತ. ಹಾಗಾಗಿ ಕಳೆದ 3 ವರ್ಷದಿಂದ ಆಗಿರೋ ಸಮಸ್ಯೆ ಈಗೇನಾಗಿದೆ, ಮೊನ್ನೆ ಹೋಗ್ಬಿಟ್ಟು 25ನೇ ತಾರೀಕು ಒಂದು ಆಫೀಸ್ಗೆ ಅರ್ಜಿ ಕೊಟ್ಟು ಬಂದಿದ್ವಿ. ಈ ರೀತಿ ಕರೆಂಟ್ ಸಮಸ್ಯೆ ಜಾಸ್ತಿ ಆಗ್ತಾಯಿದೆ, ಪದೇ ಪದೇ 10 ನಿಮಿಷಕ್ಕೊಂದ್ಸಲಿ ಕರೆಂಟ್ ಬಂದು ಹೋಗ್ತಾ ಇದೆ.
ಮನವಿ.
ಅದಾಗಿರೋ ಸುಮಾರು 60ರಿಂದ 70 ಮೋಟ್ರು ಸುಟ್ಟೋಗಿದ್ದಾವೆ. ಅಪ್ಪನಹಳ್ಳಿ ಫಿಲ್ಟ್ರು ಅಂತ ಒಂದಿದೆ, ಆ ಫಿಲ್ಟ್ರಲ್ಲಿ 60ರಿಂದ 70 ರೈತರ ಬೋರ್ವೆಲ್ ಮೋಟ್ರು ಸುಟ್ಟೋಗಿದೆ. ಹಂಗಾಗಿ ಅದನ್ನ ನೋಡಿ ನಾವು 25ನೇ ತಾರೀಕು ಹೋಗ್ಬಿಟ್ಟು ಒಂದು ಆಫೀಸಿಗೆ ನಮಗೆ ಇದನ್ನು ಸರಿಪಡಿಸದೆ ಹೋದರೆ ನಾವು 30ನೇ ತಾರೀಕು ಇಲ್ಲಿ ಒಂದು ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಮನವಿ ಕೊಟ್ಟು ಬಂದಿದ್ವಿ.
ಮನವಿ.
ಆಗ ಅದೇ ರೀತಿಯಾಗೇನೆ ನಾವೆಲ್ಲರೂ ಆಫೀಸ್ ಹತ್ರ ನಾವು ಹೋಗ್ಲಿಕ್ಕೆ ರೆಡಿಯಾಗಿದ್ವಿ. ಇದು ಸದ್ಯಕ್ಕೆ ಬಗೆಹರಿತಕ್ಕಂಥದ್ದಲ್ಲ, ಹಂಗಾಗಿ ನಾವು ಹೋರಾಟ ಮಾಡಲೇಬೇಕು ಅಂತ ಯಾವ
ಸಮಸ್ಯೆ ಮೊದಲನೇದಾಗಿ, ಹೋದ ವರ್ಷ ಭೀಕರವಾದ ಬರಗಾಲ, ಎಷ್ಟೇ ಬೋರ್ ಕೊರೆಸಿರುವ ನೀರಿಲ್ಲ. ಈ ವರ್ಷ ಅಲ್ಪ ಸ್ವಲ್ಪ ಮಳೆಯಾಗಿದೆ. ರೈತ ಚೇತರಿಸ್ಕೊಳ್ಳೋಣ ಅಂದರೆ ವಿದ್ಯುತ್ತಿನ ಸಮಸ್ಯೆ. ಸರಿ ಸರ್, ಈ ಸಮಸ್ಯೆಯಿಂದ ರೈತ ಕಂಗಾಲಾಗಿದ್ದಾನೆ. ಯಾವುದೇ ರೀತಿಯಲ್ಲಿ ಇಲ್ಲಿ ವೋಲ್ಟೇಜು ಬರ್ತಿಲ್ಲ, ಬೋರ್ವೆಲ್ಗಳು ಕರೆಂಟ್ ಆಗ್ತಿಲ್ಲ. ಆದ್ದರಿಂದ ಮೋಟ್ರು ಸುಟ್ಟೋಗಿ ರೈತ ಚೇತರಿಸ್ಕೊಳ್ಳೋಕ್ಕೆ ಸಾಧ್ಯನೇ ಆಗ್ತಿಲ್ಲ. ಯಾಕೆಂದರೆ ನಾನು ಒಬ್ಬ ಮೊದಲಿಂದ ಪಿತ್ರಾರ್ಜಿತ ರೈತಾಪಿ ವರ್ಗದಲ್ಲೇ ಬಂದಿರೋದ್ರಿಂದ ಆ ನಮಗೆ ಅರ್ಥ ಆಗ್ತಾಯಿದೆ. ಆದ್ದರಿಂದ ಹೇಳ್ತಾ ಇದ್ದೀವಿ, ದಯವಿಟ್ಟು ವಿದ್ಯುತ್ ವಿದ್ಯುತ್ತನ್ನು ಸಪ್ಲೈ ಮಾಡಿರಿ. ಹೋದ ವರ್ಷ ಆಗಿರೋ ನಷ್ಟವನ್ನು ರೈತ ಸ್ವಲ್ಪ ಚೇತರಿಸ್ಕೊಳ್ಬೋದು. ಇದಕ್ಕೆ ಕಾರಣ ಮೇನು ರೈತಗೆ ಬೇಕಾಗಿರೋದೇ ವಿದ್ಯುತ್ತು.
ನಿಮ್ಮ ಹೆಸರು?
ಧನಂಜಯ ಅಪ್ಪನಹಳ್ಳಿ.
ಇದೇ ಅಪ್ಪನಹಳ್ಳಿನಾ?
ಕೈಮಾರ್ದಾಗ ಅಪ್ಪನಹಳ್ಳಿಯಾಗ ಯಾರ ಮನೆ ಅಂತ ಕೇಳು. ಬಿಡು, ಹಂಗಾರೆ ಕೈಮಾರ್ಕ್ ಹೋಗಿ.
ಬೇಸಿಗೆ ಕಾಲ ಇದೆ. ತಾವು ಮೋಟ್ರುಗಳನ್ನ ಹಾಕೋಕ್ಕೆ ಆನ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಉಪಯೋಗ ಇದ್ದರೆ ಮಾತ್ರ ಮಾಡಿ. ಅನ್ನೆಸೆಸರಿ ನೀರನ್ನು ಪೋಲ್ ಮಾಡ್ದಲೇ ನಾವು ಕೂಡ ಸಪ್ಲೈಯನ್ನು ನಿಯಮಿತವಾಗಿ ಬಳಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಈ ತಾತ್ಕಾಲಿಕ ಪರಿಹಾರ ಏನಾದ್ರು ಮಾಡೋದಿದೆಯಾ ಸರ್? ಈಗ ಬೇಸಿಗೆ ಜಾಸ್ತಿ ಬೇಸಿಗೆ ಇರೋದ್ರಿಂದ
ಅದೇ ಈಗ ಏನು 3.5 ಲಕ್ಷದ ಈಗ ಎಸ್ಟಿಮೇಟ್ ರೆಡಿ ಇದೆ, ಅದನ್ನು ತೊಗೊಂಡು ಸ್ಯಾಂಕ್ಷನ್ ಒಂದು ವಾರದಲ್ಲಿ ಮಾಡಿಸ್ತೀವಿ, ಒಂದು ವೀಕಲ್ಲಿ ಮಾಡಿಸ್ತೀವಿ.
ಅದು ಎಷ್ಟು ದಿವಸ ಆಗ್ಬೋದು ಸರ್? ಒಂದು ವೀಕಲ್ಲಿ ಮಾಡ್ಕೊಡ್ತೀವಿ.
ಬಟ್ 1,000 ಅಡಿಕೆ ಗಿಡ ಮಾಡೋಕ್ಕೆ 1.5 ಎಕರೆ 2 ಎಕರೆ ಜಮೀನಾದರೆ ಸಾಕಾಗುತ್ತೆ. ಬಟ್ 1,000 ಗಿಡ ಅಡಿಕೆ ಗಿಡಕ್ಕೆ ಏನು ನಾವು ನೀರು ಉಣಿಸ್ತೀವಿ, ಅದನ್ನು ನಾವು 100 ಗಿಡಕ್ಕೆ ಅಡಿಕೆ ಗಿಡಕ್ಕೆ ಮಾಡೋಂಥ ನೀರನ್ನು ಅದಕ್ಕೆ ಕೊಡಬೇಕಾಗತ್ತೆ. ಹಾಗಾಗಿ ವಿದ್ಯುತ್ ಬಳಕೆ ಜಾಸ್ತಿ ಆಗ್ತಾಯಿದೆ. ಮತ್ತು ಈ ಬೇಸಿಗೆ ಸ್ಟಾರ್ಟ್ ಆಗಿದ್ದರಿಂದ ರೈತರು ಇಲ್ಲಿವರೆಗೂ ಸಹ ಯಾವುದೇ ಪಂಪ್ ಸೆಟ್ಗಳನ್ನ ಆನ್ ಮಾಡಿರಲಿಲ್ಲ. ಈಗ ಆನ್ ಮಾಡಿರೋದ್ರಿಂದ ಒಂದೇ ಸಲ ಎಲ್ಲ ಪವರ್ ಕನ್ಸಂಪ್ಷನ್ ಜಾಸ್ತಿ ಆಗ್ತಾ ಇರೋದ್ರಿಂದ ಏನು ನಮ್ಮದು 300 ರೇಷಿಯೋ CT ratio ಅಂತ ಲೈನ್ಸ್ ಇದೆ, ಅದು ಈಗ 320 350 ಆಗಿ ಓವರ್ಲೋಡಿಂದ ಟ್ರಿಪ್ ಆಗ್ತಾಯಿದೆ. ಹಾಗಾಗಿ ರೈತರಿಗೆ ನಾವು ಪವರ್ ಸಪ್ಲೈನ ನಿರಂತರವಾಗಿ ಕೊಡೋಕ್ಕೆ ತೊಂದರೆ ಆಗ್ತಾಯಿದೆ. ಅದಕ್ಕೆ ಇವತ್ತೆಲ್ಲ ನಮ್ಮ ರೈತರು ಫೋನ್ನಲ್ಲಿ ಮಾತಾಡಿ ನಾವು ಕಚೇರಿ ಹತ್ರ ಬರ್ತೀವಿ, ತಮ್ಮ ಅಹವಾಲನ್ನ ಸ್ವೀಕರ್ಬೇಕು ನೀವು ಅಂತ ಹೇಳಿ ಕೇಳ್ಕೊಂಡಿದ್ರು. ನಾನು ರೈತ ಬಾಂಧವರೆಲ್ಲರೂ ಅಲ್ಲಿಗೆ ಬರೋ ಬದಲು ನಾನೇ ತಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ತಮ್ಮ ಸಮಸ್ಯೆ ಏನಿದೆ ಅದನ್ನು ಆಲಿಸ್ತೀನಿ ಅಂತೇಳಿ ನಾನು ಮಾತು ಕೊಟ್ಟಂಗೆ ಇಲ್ಲಿಗೆ ಬಂದಿದ್ದೀನಿ. ಈಗ ನಮ್ಮ AW ಸಾಹೇಬ್ರಿಗೂ ಸಹ ಮಾತಾಡತ್ಲೂ ಒಂದು ಲಿಂಕ್ ಲೈನ್, ಛೋಟಾ ಲಿಂಕ್ ಲೈನ್ ಇದೆ, ಒಂದು 600 ಮೀಟ್ರ್ 700 ಮೀಟ್ರ್ ಲೈನನ್ನು ಮಾಡಿದ್ರೆ ಒಂದು 100 ಆಮ್ಸನ್ನು ಅದ್ರ ಮೇಲೆ ಟ್ರಾನ್ಸ್ಫರ್ ಮಾಡ್ಬೋದು. ಇದನ್ನು ಮಾಡೋದ್ರಿಂದ ತಾತ್ಕಾಲಿಕವಾಗಿ ನಾವು ರೈತರಿಗೆ ಈ ವರ್ಷಕ್ಕೆ ಏನು ಪವರ್ ಸಪ್ಲೈಯನ್ನು ನೀಡ್ಬೋದಾಗತ್ತೆ. ಇವರಿಗೆ ಶಾಶ್ವತವಾಗಿ ಪರಿಹಾರ ಬೇಕು ಅಂತಂತಂದರೆ ಈ ಭಾಗದಲ್ಲಿ ಸುತ್ತಮುತ್ತ MSS ಎಕಡೆಯಿಂದ ಹೋದ್ರೂ 10 ಕಿಲೋಮೀಟ್ರ್ ದೂರದಲ್ಲಿದೆ. ನಾವೇನೇ ಲೈನನ್ನು ಮಾಡ್ಕೊಂಬಂದ್ರೂ ಸಹ ಒಂದು ವರ್ಷ 2 ವರ್ಷ ಆಗ್ತಲೇ ಅದಕ್ಕೆ ಲೋಡ್ ಜಾಸ್ತಿ ಆಗ್ತಿರ್ಗ ಇದೇ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಈ ಭಾಗದ ಎಲ್ಲ ರೈತರು ಸಹ ಒಗ್ಗಟ್ಟಾಗಿ ನಮಗೆ ಸರ್ಕಾರಿ ಜಮೀನು ಏನಿದೆ ಆ ಸರ್ಕಾರಿ ಜಮೀನನ್ನು ನಮ್ಮ KPTCಲ್ಗೆ ಹ್ಯಾಂಡ್ ಓವರ್ ಮಾಡಿದ್ರೆ ನಾವಿಲ್ಲೊಂದು ಉಪಸ್ಥಾವರವನ್ನು ಮಾಡಿ ರೈತರಿಗೆ ಏನು ಸಪ್ಲೈಯನ್ನು ನಿಯಮಿತವಾಗಿ ಸಪ್ಲೈಯನ್ನು ಕೊಡ್ಬೋದು ಅಂತೇಳಿ ಈ ಮೂಲಕ ಹೇಳ್ತೀನಿ.
ಯಾವಾಗ ಆಗ್ಬೋದು ಅಂತೀರಾ ನಿಮ್ಗೆ ಐಡಿಯಾ ಇದೆಯಾ?
ಇಲ್ಲ ಸರ್, ಅದು ಮುಂದಿನ ನಮ್ಮ ಮೇಲಧಿಕಾರಿಗಳ ಮೇಲೆ ಮತ್ತು ಬಜೆಟ್ ಮೇಲೆ ನಿರ್ಧಾರ ಆಗುತ್ತೆ. ಅದು ಎಷ್ಟು ಈ ವರ್ಷ ಬಜೆಟ್ ಕೊಟ್ಟಿದ್ದಾರೆ ನಮ್ಮ KPTC.
ಅಲ್ಲ, ಅಲ್ಲಿವರೆಗೂ ರೈತರು ಮತ್ತು ಕತೆ ಹೆಂಗೆ ಅಂತ?
ಅದಕ್ಕೀಗ ಟೆಂಪ್ರವರಿಯಾಗಿ ನಾವೀಗ ಇನ್ನೊಂದು ವಾರದೊಳಗಡೆ ಏನೋ ಒಂದು 3.5 ಲಕ್ಷ ಖರ್ಚು ಮಾಡಿದ್ರೆ ಹೊಸ ಲೈನ್ ಅಲ್ಲಿಗೆ ಆಗುತ್ತೆ. ಇರೋ ಫೀಡ್ರಿಂದ ಅದು ಲೋಡನ್ನು ಶಿಫ್ಟ್ ಮಾಡಿ ನಾವೀಗ ಸಪ್ಲೈ ಕೊಡ್ತೀವಿ.
ಹೊಸ ಲೈನೆಲ್ಲ ಮಾಡಿ.
ಹೊಸ ಲೈನಲ್ಲೇ ಮಾಡಬೇಕಾಗತ್ತೆ, ಒಂದು ವಾರ ಟೈಮ್ ಬೇಕಾಗುತ್ತೆ ಅದಕ್ಕೆ.
ಸರಿ ಸರ್, ಓಕೆ.
ನಮ್ಮಲ್ಲಿ ಈಗ ಸರ್ಕಾರ ನಿಯಮದಂತೆ ನಾವು 7 ಅವರ್ ಕರೆಂಟ್ ಕೊಡಬೇಕು. ಡೇನಲ್ಲಿ 3 ಅವರು, ನೈಟು 4 ಅವರ್ ಕೊಡ್ತಾಯಿದ್ದು. ಕನ್ಸಂಪ್ಷನ್ ಜಾಸ್ತಿ ಆಗಿದ್ದರಿಂದ ಸ್ಟೇಷನಲ್ಲಿ ಫೀಸಿಬಿಲಿಟಿ ಇಲ್ಲ. ಈಗ ನಾವು ಸುಮಾರು 16-17 ಫೀಡರ್ ಇರೋದ್ರಿಂದ, ಅದರಲ್ಲಿ ವೈ ಆಪ್ರೇಷನ್ ಫೀಡರ್ಗಳು ಇರೋದ್ರಿಂದ ನಾವು ಅಲ್ಲಿ 2.5 ಗಂಟೆ 3 ಅವರ್ ಕೊಡ್ತಾ ಫೀಡ್ರಿಗೆ. ಓವರ್ಲೋಡ್ ಆಗಿರೋದ್ರಿಂದ ತಿರ್ಗಿ ವೈ ಆಪ್ರೇಷನ್ ಮಾಡಿ ಆಗುತ್ತೆ. ರೈತರು ಏನು ಅಹವಾಲು ಅಂತಂದರೆ ನೀವು 1 ಅವರ್ ಕೊಡಿ, ಅದನ್ನು ಇಂಟ್ರಪ್ಟ್ ಆಗ್ದಂಗೆ ಕೊಡಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ಸಪ್ರೇಟಾಗಿ ಈಗ ಲೈನನ್ನು ಇನ್ನೊಂದು 3-4 ಸಲ ಲೈನನ್ನು ಮಾಡಿ ನಾವು ಸಪ್ಲೈಯನ್ನು ಕೊಡ್ತೀವಿ. ಶಾಶ್ವತ ಪರಿಹಾರ ಆಗಬೇಕಂದ್ರೆ MSS ಹಾಕಿಲ್ಲಿ ಜಾಗನ ದಯಮಾಡಿ ನೀವೆಲ್ಲ ಇದು ಮಾಡಿದ ಜಾಗನ ಕೊಟ್ಟರೆ ಆಮೇಲೆ ಪ್ರಸ್ತಾವ ಸಲ್ಲಿಸ್ತೀನಿ ಅಂತ.